ವಿಜಯಲಕ್ಷ್ಮಿ ನಮಸ್ತೆ ವಾ.
ನಮಸ್ತೆ ಸರ್.
ನಮಸ್ತೆ ವಿಜಯಲಕ್ಷ್ಮಿ, ಇವಾಗ ನಿಮ್ಮದು ಟೆಂತ್ ಆಯಿತು.
ಹಾಂ.
ಸೊ ಟೆಂತಿಗೆ ಬರೋಕ್ಕಿಂತ ಮುಂಚೆ ನೀವು ಮೆಡಿಟೇಷನ್ ಇದೆ ನಮ್ಮದು ಜೀನಿಯಸ್ ಕೋರ್ಸಿಗೆ ಸೇರ್ಕೊಂಡಿದ್ರಲ್ಲ, ಸೊ ನೀ ಧ್ಯಾನಕ್ಕೆ ಬಂದಮೇಲೆ ಯಾವ ರೀತಿ ಚೇಂಜ್ ಆದ ನಿಂದೆಲ್ಲ ಪೂರ್ತಿ ಹೆಸರಲ್ಲಿ ಹೇಳ್ಕೊಟ್ಟು ಪರಿಚಯ ಮಾಡಿ.
ಹಾಂ.
ಸೊ ಏನೇನು ನಿನ್ನಲ್ಲಿ ಬದಲಾವಣೆ ಬಂತು ಅನ್ನೋದನ್ನು ಒಂಚೂರು ಹೇಳುವ ಒಂದು ನಿಮಿಷದಲ್ಲಿ.
ನನ್ನ ಹೆಸರು ವಿಜಯಲಕ್ಷ್ಮಿ ಬಸಪ್ಪ ಅರಳಿಕಟ್ಟಿ. ನಾನು ಹತ್ತನೇ ತರಗತಿಯಲ್ಲಿ ಧ್ಯಾನ ಕ್ಲಾಸಿಗೆ ಕುಂತೆ ರೀ. ಒಂದು ನಾಲ್ಕು ತಿಂಗಳು ಧ್ಯಾನ ಕ್ಲಾಸಿನಲ್ಲಿ ಕುಂತಿದ್ದೆ ರೀ.
ನಾಲ್ಕು ತಿಂಗಳ.
ಹಾಂ ರೀ.
ಹ್ಞೂ
ನಾಲ್ಕು ತಿಂಗಳಲ್ಲಿ ನನಗೆ ಏಕಾಗ್ರತೆ ಅನ್ನೋದು ಜಾಸ್ತಿ ಆಯ್ತು ರೀ.
ಹ್ಞೂ
ಓದಕ್ಕೆ ಕುಂತ್ರೆ ಮೊದಲೆಲ್ಲ ನಿದ್ದೆದು ಬಂದಂಗೆ ಆಕೈತೆ ರೀ. ಬೆಳಿಗ್ಗೆ ಎದ್ದ ಕೂಡಲೇ ಬುಕ್ಕ ಹಿಡಿದ್ರೆ ಏಳಕ್ಕೆ ಆಕಿರ್ಕಿಲ್ಲ ರೀ.
ಹ್ಞೂ
ಈಗ ಬ್ರಾಹ್ಮಿ ಮುಹೂರ್ತದಾಗ ಏಳು ರೂಢ ಅಂತೂ ಈಗೂ ಐತ್ರಿ.
ಹ್ಞೂ ಹ್ಞೂ
ಆದ್ರೆ ಏಕಾಗ್ರತೆ ಜಾಸ್ತಿ ಆಗಿ ನಾ ಓದಿದ್ದೆಲ್ಲ ನೆನ್ಪಿಟ್ಕೋತೇನೆ ರೀ.
ಹ್ಞೂ
ಅವಾಗ ಹಿಂದಿ ಅಂದ್ರೆ ಟಫ್ ಅಂತಿತ್ತು ರೀ. ಆದ್ರೆ ಈಗ ರಿಸಲ್ಟ್ದಾಗ ರೀ ಹಿಂದಿನ ಚಲೋ ಆಗೈತೆ ರೀ.
ಎಷ್ಟಾಗೈತಪ್ಪಿ?
ಸೆವೆಂಟಿ ಸಿಕ್ಸ್ ಆಗೈತೆ ರೀ.
Seventy six.
Seventy six ಬರ್ದಿದ್ದಾಗೈತೆ ರೀ.
ಹಾಂ,
ಇಂಟರ್ನಲ್ ಕೊಟ್ಟು ನೈಂಟಿ ಸಿಕ್ಸ್ ಆಗೈತೆ ರೀ.
ಸೂಪರ್ ಸೂಪರ್. ಹ್ಞೂ
ಆದರೆ ಹಿಂದಿ ಅಂದ್ರೆ ನನಗೆ ಬರಿತೇನೆ ಇಲ್ಲ ಅಂತ ಬ ಮಾಡ್ತೀನಿ ರೀ. ಆದರೆ ಎಕ್ಸಾಮ್ದಾಗ ಕುಂತಿದ್ದು ನನ್ನ ಕೈ ತಾವು ಬರ್ಯಾಕೆ ಹೋಗ್ತಿದ್ದು ರೀ.
<laughs> ಸೂಪರ್.
ಅದನ್ನು ಮತ್ತು ರೀ ನಾ ಹಿನ್ ಎಲ್ಲನೂ ಮ ಓದಾಣತ್ಲೆ ಒಮ್ಮೆ ಓದಾಣತ್ಲೆ ಕ್ಲಿಯರಾಗಿ ನನ್ನ ನೆನಪು ಉಳಿತಾವೆ ರೀ.
ಹಾಂ ಹಾಂ, ಒಂದು ಸಲ ಓದನ ಕ್ಲಿಯರ್ ನೆನಪು ಉಳಿತಾವೆ.
ನೆನಪು ಉಳಿತಾವೆ ರೀ.
ಹ್ಞೂ
ಯಾ ಮೊದಲೆಲ್ಲ ಏಳು ಏಳು ಗಂಟೆ ಆದರೂ ಏಳ್ತಿರ್ಕಿಲ್ಲ ರೀ. ಈಗ ನಾನು ನಾನಾಗ್ಲೇನ ಏಳ್ತೇನೆ ರೀ, ಐದು ಗಂಟೆ ಸುಮಾರು ಅದು ರೀ.
ಬ್ರಾಹ್ಮಿ ಮುಹೂರ್ತದಾಗ ಹೇಳ್ತೀರಿ.
ಹಾಂ, ಬ್ರಾಹ್ಮಿ ಮುಹೂರ್ತದಲ್ಲೇ ಏಳ್ತೇನೆ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಅದರಿಂದನೇ ನನಗೆ ರಿಸಲ್ಟ್ ಎಲ್ಲ ಚಲೋ ಆಗೈತೆ ರೀ. ಆತ್ಮವಿಶ್ವಾಸ ಆಗೈತೆ ರೀ.
ಹ್ಞೂ
ಯಾವುದೇ ಎಂಥ ಸಮಸ್ಯೆಗಳು ಬಂದರೂ ಫೇಸ್ ಮಾಡ್ತೀನಿ ಅನ್ನುವಂಥ ನಂಬಿಕೆ ಐತಿ.
Super super. ಸ್ಕೋರ್ ಎಷ್ಟಾಗೈತಪ್ಪಿ ನಿನಗೆ?
ಸ್ಕೋರ್ ನೈಂಟಿ ಪರ್ಸೆಂಟ್ ಐತಿ.
ನೈಂಟಿ ಪರ್ಸೆಂಟ್ ಆಗೈತೆ. ಸೊ ಮೆಡಿಟೇಷನ್ಗೆ ಬೆನಿಫಿಟ್ ತೊಗೊಂಡು ಆಗತ್ತಲ್ಲ.
ಹಾಂ ರೀ.
ಸೊ ಧ್ಯಾನಕ್ಕೆ ಬಂದಮೇಲೆ ಅಂದ್ರೆ ನಿಮಗೆ ವಿದ್ಯಾಭ್ಯಾಸದಾಗ ಒಂಚೂರು ಸ್ವಲ್ಪ ಅಡೆತಡೆಗಳಾಗ್ತಿದ್ದು.
ಹಾಂ ರೀ.
ಸೊ ಧ್ಯಾನಕ್ಕೆ ಬಂದಮೇಲೆ ಇದೆಲ್ಲ ಸರಿ ಆಯಿತು, ನೈಂಟಿ ಪರ್ಸೆಂಟ್ ಮಾಡೋಕೆ ನಿನಗೆ ಹೆಲ್ಪ್ ಆಯಿತು.
ಹಾಂ.
ಹ್ಞೂ ಹ್ಞೂ ಬೇರೆ ಸ್ಟೂಡೆಂಟ್ಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀವ?
ಬೇರೆ ಸ್ಟೂಡೆಂಟ್ಗಳಿಗೆ ಹೇಳ್ಬೇಕಂದ್ರೆ ಇವೆಲ್ಲ ಮೆಡಿಟೇಷನ್ ಕ್ಲಾಸಿಗೆ ಕುಂದ್ರಿ. ಮೆಡಿಟೇ ನೀವು ಓದೋ ದಿನ ಒಂದು ಸ್ವಲ್ಪ ಓದಾಣ್ಲಿ ಒಮ್ಮೆ ಓದಾಣ್ಲಿ ಅಂದರೂ ನೆನ್ಪು ಉಳಿತಾವೆ ರೀ.
ಒಂದೇ ಸಲ ಹೋದ್ರೆ ನೆನಪು ಉಳಿತೈತಿ.
ನೆನ್ಪು ಉಳಿತಾವೆ ರೀ. ಅದನ್ನು ಜಾಸ್ತಿಯಾಗಿ ಮೆಡಿಟೇಷನ್ಗೆ ಒತ್ತು ಕೊಟ್ರೆ ಸ್ಕೋರ್ ಆಕತ್ತೆ.
ಸ್ಕೋರ್ ಆಗ ಜಾಸ್ತಿ ಮೆಡಿಟೇಷನ್ ಮಾಡಿ ಸ್ಕೋರ್ ಮಾಡೋಕೆ ಹೆಲ್ಪ್ ಆಕತಿ.
ಹಾಂ.
ಸೂಪರ್ ವಾ, thank you. ಹ್ಞೂ ವಿಜಯಲಕ್ಷ್ಮಿ ನಮಸ್ತೆ ವಾ.
ನಮಸ್ತೆ ಸರ್.
ನಮಸ್ತೆ ವಿಜಯಲಕ್ಷ್ಮಿ, ಇವಾಗ ನಿಮ್ಮದು ಟೆಂತ್ ಆಯಿತು.
ಹಾಂ.
ಸೊ ಟೆಂತಿಗೆ ಬರೋಕ್ಕಿಂತ ಮುಂಚೆ ನೀವು ಮೆಡಿಟೇಷನ್ ಇದೆ ನಮ್ಮದು ಜೀನಿಯಸ್ ಕೋರ್ಸಿಗೆ ಸೇರ್ಕೊಂಡಿದ್ರಲ್ಲ, ಸೊ ನೀ ಧ್ಯಾನಕ್ಕೆ ಬಂದಮೇಲೆ ಯಾವ ರೀತಿ ಚೇಂಜ್ ಆದ ನಿಂದೆಲ್ಲ ಪೂರ್ತಿ ಹೆಸರಲ್ಲಿ ಹೇಳ್ಕೊಟ್ಟು ಪರಿಚಯ ಮಾಡಿ.
ಹಾಂ.
ಸೊ ಏನೇನು ನಿನ್ನಲ್ಲಿ ಬದಲಾವಣೆ ಬಂತು ಅನ್ನೋದನ್ನು ಒಂಚೂರು ಹೇಳುವ ಒಂದು ನಿಮಿಷದಲ್ಲಿ.
ನನ್ನ ಹೆಸರು ವಿಜಯಲಕ್ಷ್ಮಿ ಬಸಪ್ಪ ಅರಳಿಕಟ್ಟಿ. ನಾನು ಹತ್ತನೇ ತರಗತಿಯಲ್ಲಿ ಧ್ಯಾನ ಕ್ಲಾಸಿಗೆ ಕುಂತೆ ರೀ. ಒಂದು ನಾಲ್ಕು ತಿಂಗಳು ಧ್ಯಾನ ಕ್ಲಾಸಿನಲ್ಲಿ ಕುಂತಿದ್ದೆ ರೀ.
ನಾಲ್ಕು ತಿಂಗಳ.
ಹಾಂ ರೀ.
ಹ್ಞೂ
ನಾಲ್ಕು ತಿಂಗಳಲ್ಲಿ ನನಗೆ ಏಕಾಗ್ರತೆ ಅನ್ನೋದು ಜಾಸ್ತಿ ಆಯ್ತು ರೀ.
ಹ್ಞೂ
ಓದಕ್ಕೆ ಕುಂತ್ರೆ ಮೊದಲೆಲ್ಲ ನಿದ್ದೆದು ಬಂದಂಗೆ ಆಕೈತೆ ರೀ. ಬೆಳಿಗ್ಗೆ ಎದ್ದ ಕೂಡಲೇ ಬುಕ್ಕ ಹಿಡಿದ್ರೆ ಏಳಕ್ಕೆ ಆಕಿರ್ಕಿಲ್ಲ ರೀ.
ಹ್ಞೂ
ಈಗ ಬ್ರಾಹ್ಮಿ ಮುಹೂರ್ತದಾಗ ಏಳು ರೂಢ ಅಂತೂ ಈಗೂ ಐತ್ರಿ.
ಹ್ಞೂ ಹ್ಞೂ
ಆದ್ರೆ ಏಕಾಗ್ರತೆ ಜಾಸ್ತಿ ಆಗಿ ನಾ ಓದಿದ್ದೆಲ್ಲ ನೆನ್ಪಿಟ್ಕೋತೇನೆ ರೀ.
ಹ್ಞೂ
ಅವಾಗ ಹಿಂದಿ ಅಂದ್ರೆ ಟಫ್ ಅಂತಿತ್ತು ರೀ. ಆದ್ರೆ ಈಗ ರಿಸಲ್ಟ್ದಾಗ ರೀ ಹಿಂದಿನ ಚಲೋ ಆಗೈತೆ ರೀ.
ಎಷ್ಟಾಗೈತಪ್ಪಿ?
ಸೆವೆಂಟಿ ಸಿಕ್ಸ್ ಆಗೈತೆ ರೀ.
Seventy six.
Seventy six ಬರ್ದಿದ್ದಾಗೈತೆ ರೀ.
ಹಾಂ.
ಇಂಟರ್ನಲ್ ಕೊಟ್ಟು ನೈಂಟಿ ಸಿಕ್ಸ್ ಆಗೈತೆ ರೀ.
ಸೂಪರ್ ಸೂಪರ್. ಹ್ಞೂ
ಆದರೆ ಹಿಂದಿ ಅಂದ್ರೆ ನನಗೆ ಬರಿತೇನೆ ಇಲ್ಲ ಅಂತ ಬ ಮಾಡ್ತೀನಿ ರೀ. ಆದರೆ ಎಕ್ಸಾಮ್ದಾಗ ಕುಂತಿದ್ದು ನನ್ನ ಕೈ ತಾವು ಬರ್ಯಾಕ ಹೋಗ್ತಿದ್ದು ರೀ.
ಸೂಪರ್.
ಅದನ್ನು ಮತ್ತು ರೀ ನಾ ಹಿಂದೆ ಎಲ್ಲನೂ ಮ ಓದಾಣತ್ಲೆ ಒಮ್ಮೆ ಓದಾಣತ್ಲೆ ಕ್ಲಿಯರಾಗಿ ನನ್ನ ನೆನಪು ಉಳಿತಾವೆ ರೀ.
ಹಾಂ ಹಾಂ ಒಂದು ಸಲ ಓದನ ಕ್ಲಿಯರ್ ನೆನಪು ಉಳಿತಾವೆ.
ನೆನಪು ಉಳಿತಾವೆ ರೀ.
ಹ್ಞೂ
ಯಾ ಮೊದಲೆಲ್ಲ ಏಳು ಏಳು ಗಂಟೆ ಆದರೆ ಏಳ್ತಿರ್ಕಿಲ್ಲ ರೀ. ಈಗ ನಾನು ನಾನಾಗ್ಲೇನ ಏಳ್ತೇನೆ ರೀ, ಐದು ಗಂಟೆ ಸುಮಾರು ಅದು ರೀ.
ಬ್ರಾಹ್ಮಿ ಮುಹೂರ್ತದಾಗ ಹೇಳ್ತೀರಿ.
ಹಾಂ, ಬ್ರಾಹ್ಮಿ ಮುಹೂರ್ತದಲ್ಲೇ ಏಳ್ತೇನೆ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಅದರಿಂದನೇ ನನಗೆ ರಿಸಲ್ಟ್ ಎಲ್ಲ ಚಲೋ ಆಗೈತೆ ರೀ. ಆತ್ಮವಿಶ್ವಾಸ ಆಗೈತೆ ರೀ.
ಹ್ಞೂ
ಯಾವುದೇ ಎಂಥ ಸಮಸ್ಯೆಗಳು ಬಂದರೂ ಫೇಸ್ ಮಾಡ್ತೀನಿ ಅನ್ನುವಂಥ ನಂಬಿಕೆ ಐತಿ.
ಸೂಪರ್ ಸೂಪರ್. ಸ್ಕೋರ್ ಎಷ್ಟಾಗೈತಪ್ಪಿ ನಿನಗೆ?
ಸ್ಕೋರ್ ನೈಂಟಿ ಪರ್ಸೆಂಟ್ ಐತಿ.
ನೈಂಟಿ ಪರ್ಸೆಂಟ್ ಆಗೈತೆ. ಸೊ ಮೆಡಿಟೇಷನ್ಗೆ ಬೆನಿಫಿಟ್ ತೊಗೊಂಡು ಆಗತ್ತಲ್ಲ.
ಹಾಂ ರೀ.
ಸೊ ಧ್ಯಾನಕ್ಕೆ ಬಂದ್ಮೇಲೆ ಅಂದ್ರೆ ನಿಮಗೆ ವಿದ್ಯಾಭ್ಯಾಸದಾಗ ಒಂಚೂರು ಸ್ವಲ್ಪ ಅಡೆತಡೆಗಳಾಗ್ತಿದ್ದು.
ಹಾಂ ರೀ.
ಸೊ ಧ್ಯಾನಕ್ಕೆ ಬಂದಮೇಲೆ ಇದೆಲ್ಲ ಸರಿ ಆಯಿತು, ನೈಂಟಿ ಪರ್ಸೆಂಟ್ ಮಾಡೋಕೆ ನಿನಗೆ ಹೆಲ್ಪ್ ಆಯಿತು.
ಹಾಂ.
ಹ್ಞೂ ಹ್ಞೂ ಬೇರೆ ಸ್ಟೂಡೆಂಟ್ಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀವ?
ಬೇರೆ ಸ್ಟೂಡೆಂಟ್ಗೆ ಹೋಗಿ ಹೇಳ್ಬೇಕಂದ್ರೆ ಇವೆಲ್ಲ ಮೆಡಿಟೇಷನ್ ಕ್ಲಾಸಿಗೆ ಕುಂದ್ರಿ. ಮೆಡಿಟೇ ನೀವು ಓದೋ ದಿನ ಒಂದು ಸ್ವಲ್ಪ ಓದಾಣ್ಲಿ ಒಮ್ಮೆ ಓದಾಣ್ಲಿ ಅಂದರೂ ನೆನ್ಪು ಉಳಿತಾವೆ ರೀ.
ಒಂದೇ ಸಲ ಓದಿದ್ರೆ ನೆನಪು ಉಳಿತೈತಿ.
ನೆನ್ಪು ಉಳಿತಾವೆ ರೀ. ಅದನ್ನು ಜಾಸ್ತಿಯಾಗಿ ಮೆಡಿಟೇಷನ್ಗೆ ಒತ್ತು ಕೊಟ್ರೆ ಸ್ಕೋರ್ ಆಕತ್ತೆ.
ಸ್ಕೋರ್ ಆಗ ಜಾಸ್ತಿ ಮೆಡಿಟೇಷನ್ ಮಾಡಿ ಸ್ಕೋರ್ ಮಾಡೋಕೆ ಹೆಲ್ಪ್ ಆಕತಿ.
ಹಾಂ.
ಸೂಪರ್ ವಾ, thank you. ಹ್ಞೂ.